ಕಲಾವಿದ. ಆ ಹಿಮ್ಮ್ಯಾಳ ಅಷ್ಟ ಹಾಡ್ತಾನ, ಮುಮ್ಮ್ಯಾಳ ಅಷ್ಟ ಹಾಡ್ತಾನ. ಅವನ ಹಾಡು ಹೆಂಗೈತೆ ಅಂತ ಕೇಳಿದ್ರೆ ಕುತ್ತಾರೆಲ್ಲ ಕೇಳ್ತಿದ್ರಲ್ಲಿ ಬಹಳ ಸ್ಪಷ್ಟವಾಗಿ ಎಷ್ಟು ಮ್ಯಾಳ ಅದಾವ ಬಹುಶಃ ನಾವು ಕರ್ನಾಟಕ ಮಹಾರಾಷ್ಟ್ರದಾಗ ನೋಡಿವಿ. ಹಿಮ್ಮ್ಯಾಳ ಹಾಡೋರ ಒಳಗ ಹಾಡ ತಿಳಿವಂಗ ಹಾಡೋ ಯಾರು ಅಂತ ಕೇಳಿದ್ರ ಸಸಿಗೆ ಒಂದ್ಸಾರಿ ಜೋರಾದ ಚಪ್ಪಾಳೆ
ಹೌದು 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 ಹೌದು.
ಎತ್ನಿಲ್ ಎತ್ನಿಲ್ ಯಾಕಂತ ಕೇಳಿದ್ರ ಸುಮಿತ್ರಾ ಅಕ್ಕ ಮುಗಳಾಳ ಮ್ಯಾಳಿನೊಳಗೆ ಹಿಮ್ಮ್ಯಾಳ ಹಾಡ್ತಿದ್ದ, ಕೆಂಪಟ್ಟಿ ಕೇದಾರಿ ಮ್ಯಾಳ ಒಳಗೂ ಕೂಡ ಹಿಮ್ಮ್ಯಾಳ ಹಾಡ್ತಿದ್ದ.
ಯಾತ್ನಿಲ್ಲ ಯಾತ್ನಿ. ಹೌದು ಹೌದು
ಈಗೆಲ್ಲ ಅಂತ ಕೇಳಿದ್ರೆ ನಮ್ಮ ಬಸನಾಳದ ಸುಚಿತ್ರ ಕಣ್ಣ ಮೇಳದೊಳಗೆ ಹಿಮ್ಮ್ಯಾಳ ಮುಮ್ಮ್ಯಾಳ ಎರಡೂ ಸೈಡ್ ಹಾಡ್ತಕ್ಕಂಥ ಒಬ್ಬ ಒಳ್ಳೆಯ ಕಲಾವಿದನಿಗೆ ಎಲ್ಲರ ಪರವಾಗಿ ಗೌರವಪೂರ್ವಕದಂತ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ.
ಹೌದು.
ಇನ್ನ ವಿಶೇಷವಾಗಿ ಈ ನಮ್ಮ ತಂಗಿ ಸುಚಿತ್ರ ಹಾಡಿದಳು, ಬಹಳ ಸುಂದರವಾಗಿ ಹಾಡಿದಳು ಹಾಡ.
ಆಯ್ತಾಯ್ತು. ಹೌದು.
ಏ ರಮೇಶ ಎತ್ತಿಲ್ಲ, ರಮೇಶ್ ಇಲ್ಲ ಎತ್ತಿಲ್ರಿ, ನೀವು ಇಬ್ರು ಎತ್ತಿಲ್ರಿ ತಮ್ಮ. ಕರ್ಣಿ ಮಲ್ಕಾರ್ ಸಿದ್ಧ ಡೊಳ್ಳಿನ ಗಾಯನ ಸಂಘ ಸಾಕಿನ ಕೆಮ್ಮನ ಕೋಲದವರು ಶಶಿ ಅವರಿಗೆ ಒಂದು ನೂರ ಒಂದು ರೂಪಾಯಿ ಕೊಟ್ಟಿದ್ದಾರೆ.
ಹೌದು
ಈ ನಮ್ಮ ರಮೇಶ ಮತ್ತು ಸಚಿತ್ರ ಸುಚಿತ್ರ ಬಹಳ ನೋಡ್ರಿ ಸರ, ಡೊಳ್ಳಿನ ಹಾಡಿಕೆ ಸಂಘದೊಳಗ ಜೋಡಿ ಹಾಡೋದು ಬಹಳ ಮಹತ್ವದ.
ಸರಿ. ಹೌದು
ಇವತ್ತು ಸತಿ ಪತಿಗಳು ಇಬ್ರು ಹಾಲು ಮತದ ಕಾಲು ಕಳ್ಳಾಕತ್ತಾರ. ಒಂದ್ಸರಿ ಇಬ್ರಿಗೂ ಜೋರಾದ ಚಪ್ಪಾಳೆ ತಟ್ಟೋಣ ಸರ್. ನಿಮ್ಮ ಮನಸ್ಸ ಹಿಂಗ ಇರ್ಬೇಕು ತಮ್ಮ. ಸೂರ್ಯ ಚಂದ್ರ ನೆಲಗಂಗ ಅರಿವಾಗ ಅಮಾವಾಸ್ಯೆ ಮಾಳಿಗ್ರ ಏನೇನು ಮಾಡ್ಯಾರ, ಇಬ್ರು ಗಂಡ ಹೆಂಡತಿ ಪವಾಡ ನಾಡಿನ ತುಂಬೆಲ್ಲ ಪಸರಿಸಬೇಕಂತ ಈ ಕುತ್ತು ನಾಡಿನ ಜನ ಎಲ್ಲ ನಮ್ಮ ಹದಿನೆಂಟು ಪುರಾಣ ಪಂಡಿತರಾಗಿರ್ತಕ್ಕಂಥ ಬಸವಣ್ಣ ಆಯ್ತು, ಕಪರಟ್ಟಿ ಅರ್ಜುನ ಅವ್ರ ತಳ ಕೂತು ಮಾತಾಡಿದ್ವಿ ನಾವು. ಇಬ್ಬರು ಗಂಡ ಹೆಂಡತಿ ಗತ್ತದಿಂದ ಹಾಲು ಮತ ಇತಿಹಾಸವನ್ನ ನಾಡಿನ ತುಂಬೆಲ್ಲ ಹಾಡ್ಲಿಕ್ಕತ್ತೀರಿ. ನಿಮಗೆಲ್ಲಾ ಸಪೋರ್ಟ್. ಹನುಮಂತ ಲಂಕಾಕ್ ಹೋಗಿ ಸೀತಾನ ಹೆಂಗ ತಂದಲ್ಲ ಅಂತ ಹನುಮಂತದಿಯಪ್ಪ ನೀ.
ಹೌದು
ಈ ಮ್ಯಾಳದೊಳಗ ಅಗದಿ ಸುಪ್ರಸಿದ್ಧ ಕಲಾವಂತರು ಇವ್ರನ್ನ ಬೆಳೆಸ್ತಕ್ಕಂಥ ಕರ್ತವ್ಯ ನಿಮ್ದು ಎಲ್ಲರದದ.
ಹೌದು.
ಇನ್ ನಮ್ಮ ಕೊಟ್ನಾಳ್ ಸೋಮಣ್ಣ ಅಣ್ಣ, ನೀ ಏನ್ ಮಾತಾಡಿದ್ರೆ ಬಹಳ ಅದ್ಭುತ, ಬಹಳ ಅದ್ಭುತ ಮಾತಾಡಿ ಸರ್.
ಯಾಕೆ ಹೇಳ್ರಿ ಸರ್ ನೀವು?
ಹೆಂಗ್ ಉದಾಹರಣೆ ಕೊಟ್ಟಂತ ಕೇಳಿದ್ರ ಇವತ್ತು ಇವ್ರು ಸತ್ಸಂಗ ಹಿಡಿದಾರ ಸರ್, ಸತ್ಯ ಸಂಘ ಹಿಡಿದಾರ.
ಹೌದು
ಸಂಘದ ಬಗ್ಗೆ ಎರಡು ಉದಾಹರಣೆ ಕೊಟ್ರು.
ಹೌದು
ತುಕಾರಾಮ್ ಮಹಾರಾಜರ ಪಸನ ಮಾಡ್ತಿದ್ರು ಪಂಢರಪುರ ಇಟ್ಟಲ್ದ.
ಹೌದು.
ಯಾವತ್ತು ಅವ್ರು ಏನಂದ್ರೆ ವಿಠಲ್ ವಿಠಲ್ ರಾಮಕೃಷ್ಣ ಹರಿ ರಾಮಕೃಷ್ಣ ಹರಿ ಏನಾರ ತುಡುಗರು ಕರ್ಕೊಂಡು ಅಂದ್ರು ಆದ ತಳಗಿಳಿಸಿದೊಳಗ ಯಾವಾಗ ಜಗಲಿ ಮ್ಯಾಲ ತಾಳ ಸಿಕ್ಕುಲ ತಾಳ ಬಾರಿಸ್ಲಕತ್ತ ಮ್ಯಾಲ ಏನ್ ಕಳ್ಳರು ಬಂದಿರ್ಲ, ಕಳ್ಳರನ್ನ ಮನ ಪರಿವರ್ತನೆ ಮಾಡಿ ಸಾಕ್ಷಾತ್ ಆ ಸಂಘದಿಂದ ಬದಲಾವಣೆ ಮಾಡಿ ಸತ್ಯ ಸಂಘಕ್ಕೆ ತಂದ.
ಹೌದು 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 ಹೌದು
ಯಾವ್ದೋ ಸಂಘದಿಂದ, ದುಷ್ಟರ ಸಂಘದಿಂದ ಶಿಷ್ಟರ ಸಂಘ ತಂದವ ಯಾರಂತ ಕೇಳಿದ್ರೆ ತುಕಾರಾಮ್ ಮಹಾರಾಜರು.
ಹೌದು
ಇನ್ನು ನಾರಾಯಣರ ಮರ ಸಂಘ ಮಾಡಿ ನಾರಾಯಣ ಸಂಘ ಮಾಡಿ ವಾಲ್ಮೀಕಿ ಮಹರ್ಷಿ ರಾಮಾಯಣನ ಬರೆದಂತ ಉದಾಹರಣೆ ಬಹಳ ಚಂದ ಹೇಳ್ಯಾರ.
ಹೌದು
ಇನ್ನು ಭಕ್ತಿಯಿಂದ ಯಾರು ದುಡ್ದಾರು, ಯಾರು ಏನ್ ಮಾಡ್ಯಾರ ಅಂತ ನೀವು ಕೂಡ ಎರಡೂ ಉದಾಹರಣೆ ಕೊಡುದು.
ಹೌದು ಹೌದು
ಅಫ್ಜಲ್ಪುರದ ಪುಂಡ್ಲಿಕನನ್ನು ಕೂಡ ಎರಡು ಉದಾಹರಣೆ ಕೊಟ್ರೆ ಹೆಂಗ ನಮ್ಮ ಕೊಟ್ನಾಳ ಸೋಮವನ್ನ ಕೊಟ್ಟಲ್ಲ, ಅದೇ ಪ್ರಕಾರ ನೀವು ಕೂಡ ಕೊಡ್ಬೇಕಂತ ಹೇಳಿ ತಮ್ಮಲ್ಲಿ ವಿನಂತಿ.
ಹೌದು
ಈ ಸಂಘದ ಪದ್ಯವನ್ನು ಕೇಳಿ ಆನಂದ ಭರಿತರಾಗಿ.
ಹೌದು.